ದಾಂಡೇಲಿಯ ನಗರಸಭೆಯ ಸಭಾಭವನದಲ್ಲಿ ದಾಂಡೇಲಿ ತಾಲೂಕು ಎರಡನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಲಾಂಛನ ಬಿಡುಗಡೆ. ಈ ತಿಂಗಳ ಅಂತ್ಯದೊಳಗೆ ನಡೆಯಲಿರುವ ದಾಂಡೇಲಿ ತಾಲೂಕಿನ ಎರಡನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಲಾಂಛನ ಬಿಡುಗಡೆ ಸಮಾರಂಭವು ಇಂದು ಶುಕ್ರವಾರ ಸಂಜೆ ನಾಲ್ಕು ಗಂಟೆಗೆ ನಗರಸಭೆಯ ಸಭಾಭವನದಲ್ಲಿ ಜರುಗಿತು. ಲಾಂಛನವನ್ನು ಬಿಡುಗಡೆಗೊಳಿಸಿ ಮಾತನಾಡಿದ ನಗರಸಭೆಯ ಪೌರಾಯುಕ್ತರಾದ ಆರ್ ಎಸ್ ಪವಾರ್ ಅವರು, ದಾಂಡೇಲಿ ತಾಲೂಕಿನ ಎರಡನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕಾಗಿ ಅತ್ಯಂತ ಸುಂದರವಾದ ಹಾಗೂ ಅರ್ಥಪೂರ್ಣವಾದ ಲಾಂಛನವನ್ನು ವಿನ್ಯಾಸಗೊಳಿಸಲಾಗಿದೆ. ದಾಂಡೇಲಿಯಲ್ಲಿರುವಂತಹ ಎಲ್ಲ ಮಹತ್ವದ ಸಂಗತಿಗಳು ಹಾಗೂ ದಾಂಡೇಲಿಯ ಗುರುತುಗಳನ್ನು ಲಾಂಛನದಲ್ಲಿ ಚಿತ್ರಿಸಲಾಗಿದೆ. ಕನ್ನಡದ ನುಡಿ ಹಬ್ಬವಾಗಿರುವ ಸಾಹಿತ್ಯ ಜಾತ್ರೆಯನ್ನು ಯಶಸ್ವಿಗೊಳಿಸಲು ನಗರಾಡಳಿತ ಎಲ್ಲ ರೀತಿಯಿಂದಲೂ ಸಹಕಾರ ನೀಡುತ್ತದೆ ಎಂದರು. ತಹಶೀಲ್ದಾರ್ ಎಂಎನ್ ಮಠದ್ ಅವರು ಮಾತನಾಡಿ, ಸಾಹಿತ್ಯ ಸಮ್ಮೇಳನ ಸಂಘಟಿಸುವುದು ಪ್ರತಿಯೊಬ್ಬರ ಜವಾಬ್ದಾರಿಯಾಗಿದ್ದು, ತಾಲೂಕಾಡಳಿತದಿಂದ ಸಂಪೂರ್ಣ ಸಹಕಾರವನ್ನು ನೀಡಲಾಗುವುದು ಎಂದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಬಿಎನ್ ವಾಸರೆ ಅವರು ಸಮ್ಮೇಳನದ ಸಂಘಟನೆಯ ರೂಪುರೇಷೆಗಳನ್ನು ತಿಳಿಸಿ, ಸಮ್ಮೇಳನಕ್ಕೆ ಸರ್ಕಾರದಿಂದ ಹಾಗೂ ಸಾಹಿತ್ಯ ಪರಿಷತ್ತಿನಿಂದ ಯಾವುದೇ ಅನುದಾನ ಇಲ್ಲ. ಸ್ಥಳೀಯ ದಾನಿಗಳ ಸಹಕಾರದೊಂದಿಗೆ ಸಮ್ಮೇಳನವನ್ನು ಅರ್ಥಪೂರ್ಣವಾಗಿ ಆಯೋಜಿಸಲು ಎಲ್ಲರ ಸಹಕಾರ ಅಗತ್ಯವಿದೆ ಎಂದರು. ಸಾಹಿತ್ಯ ಸಮ್ಮೇಳನದ ಸ್ವಾಗತ ಸಮಿತಿಯ ಅಧ್ಯಕ್ಷರಾದ ಎಸ್ ಪ್ರಕಾಶ್ ಶೆಟ್ಟಿ ಅವರು ಮಾತನಾಡಿ, ದಾಂಡೇಲಿ ಇದು ಸಾಂಸ್ಕೃತಿಕ ನಗರಿಯಾಗಿದ್ದು, ಇಂತಹ ಸಮೃದ್ಧವಾಗಿರುವ ದಾಂಡೇಲಿಯಲ್ಲಿ ನಡೆಯುತ್ತಿರುವ ಈ ಸಾಹಿತ್ಯ ಸಮ್ಮೇಳನವನ್ನು ಯಶಸ್ವಿಗೊಳಿಸಲು ಎಲ್ಲರೂ ತನುಮನ ಧನದಿಂದ ಸಹಕರಿಸಬೇಕು. ನಾಡು ನುಡಿಯ ಕೆಲಸ ಅದೊಂದು ಪುಣ್ಯದ ಕೆಲಸವಾಗಿದೆ ಎಂದರು. ನಗರಸಭೆಯ ಸ್ಥಾಯಿ ಸಮಿತಿಯ ಅಧ್ಯಕ್ಷೆ ಶಾಹಿದಾ ಪಠಾಣ್, ಕರ್ನಾಟಕ ಸಂಘದ ಅಧ್ಯಕ್ಷರಾದ ಯು ಎಸ್ ಪಾಟೀಲ್ ಸಾಂದರ್ಭಿಕವಾಗಿ ಮಾತನಾಡಿ ತಮ್ಮ ಸಹಕಾರವನ್ನು ವ್ಯಕ್ತಪಡಿಸಿದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಘಟಕದ ಅಧ್ಯಕ್ಷರಾದ ನಾರಾಯಣ ನಾಯ್ಕ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ ಎಲ್ಲರ ಸಹಕಾರವನ್ನು ಕೋರಿದರು. ಈ ಸಂದರ್ಭದಲ್ಲಿ ನಗರಸಭೆಯ ನಿಕಟಪೂರ್ವ ಅಧ್ಯಕ್ಷೆ ಸರಸ್ವತಿ ರಜಪೂತ್, ನಿಕಟಪೂರ್ವ ಉಪಾಧ್ಯಕ್ಷರಾದ ಸಂಜಯ್ ನಂದೇಳ್ಕರ್, ಸದಸ್ಯರಾದ ಅನಿಲ್ ನಾಯ್ಕರ್, ಮೋಹನ್ ಹಲ್ವಾಯಿ, ಬುದ್ಧಿವಂತಗೌಡ ಪಾಟೀಲ್, ದಶರಥ್ ಬಂಡಿವಡ್ಡರ್, ರುಕ್ಮಿಣಿ ಬಾಗಡೆ, ರಮಾ ರವೀಂದ್ರ, ಮಹಾದೇವ್ ಜಮಾದಾರ್, ಸಿಆರ್ಪಿ ಲಲಿತಾ ಪುಟ್ಟೇಗೌಡ, ಶ್ರೀದೇವಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಗೌರವ ಕೋಶಾಧ್ಯಕ್ಷರಾದ ಮುರ್ತುಜಾ ಹುಸೇನ್ ಆನೆ ಹೊಸೂರ್, ದಾಂಡೇಲಿ ಪ್ರೆಸ್ ಕ್ಲಬ್ ಅಧ್ಯಕ್ಷರಾದ ಕೃಷ್ಣ ಪಾಟೀಲ್, ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಘಟಕದ ಕಾರ್ಯದರ್ಶಿ ಗುರುಶಾಂತ್ ಜಡೆ ಹಿರೇಮಠ್, ಕೋಶಾಧ್ಯಕ್ಷರಾದ ಶ್ರೀಮಂತ ಮದರಿ, ಸದಸ್ಯರಾದ ಕಲ್ಪನಾ ಪಾಟೀಲ್, ಸುರೇಶ್ ಪಾಲನ್ಕರ್, ಹನುಮಂತ್ ಕಾರ್ಗಿ, ಪ್ರಮುಖರಾದ ದುಂಡಪ್ಪ ಗೂಳೂರ್, ದಿವಾಕರ್ ನಾಯ್ಕ್, ಎಸ್ ಎಸ್ ಕುರ್ಡೇಕರ್, ಗೌರೀಶ್ ಬಬ್ರೇಕರ್, ರವಿ ಸುತಾರ್, ಎಂಆರ್ ನಾಯ್ಕ್, ರಾಮ್ಲಿಂಗ್ ಜಾಧವ್, ಫ್ರಾನ್ಸಿಸ್ ಮಸ್ಕರೇನಸ್ ಮೊದಲಾದವರು ಉಪಸ್ಥಿತರಿದ್ದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿ ಪ್ರವೀಣ್ ನಾಯ್ಕ್ ಅವರು ಸ್ವಾಗತಿಸಿದರು. ಪದಾಧಿಕಾರಿ ಎನ್ಆರ್ ನಾಯ್ಕ್ ಅವರು ವಂದಿಸಿದರು.
ಆ, ಈ ಸಂದರ್ಭದಲ್ಲಿ ಆ, ತಮ್ಮ ಒಂದೆರಡು ಅಭಿಪ್ರಾಯವನ್ನು ಆ, ಹೇಳಬೇಕಾಗಿ ಕೇಳ್ಕೊಳ್ತೇನೆ.
ಸಲೀಮ.
ಸಮ್ಮೇಳನವನ್ನು
ಲೋಗೋ ಬಿಡುಗಡೆಯ ಈ ಸಮಾರಂಭದಲ್ಲಿ ಪಾಲ್ಗೊಂಡ ಎಲ್ಲ ಅಧಿಕಾರಿಗಳು ಹಾಗೂ ಪಾಲಿಕೆಯ ಮೇಯರ್ ಅವರು, ಸದಸ್ಯರು ಎಲ್ಲರಿಗೂ ಕೂಡ ನಮ್ಮ ತಾಲೂಕು ಆಡಳಿತದ ವತಿಯಿಂದ ನಾನು ಒಂದು ಸ್ವಾಗತವನ್ನು ಬಯಸ್ತೇನೆ. ಹಾಗೇನೆ ಶೈಲೇಶ್ ಅವರು ಈಗ ತಾನೇ ನಮ್ಮ ಇವರು ಹೇಳಿದ ಪ್ರಕಾರ ಪೂರ್ವಭಾವಿ ಸಭೆಯ ಮಾಡಿದ ಬಗ್ಗೆ ನನಗೆ ಸ್ವಲ್ಪ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇಪ್ಪತ್ತ
ಇಪ್ಪತ್ತಾರು ಅಂತ ಸರ್, ಒಂದು ನಿಮಿಷ ಒಂದು ಸರ್ ಎರಡು ಮಂಗಳೂರು ಇಪ್ಪತ್ತೊಂಬತ್ತು.
ಹಾಂ ಮುಂಬರುವ ಇಪ್ಪತ್ತಾರು ಅಥವಾ ಇಪ್ಪತ್ತೇಳು ಟೆಂಟೇಟಿವ್ ಡೇಟ್ ಪ್ರಕಾರ ನಾವೆಲ್ಲರೂ ಅದ್ಧೂರಿಯಾಗಿ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಮಾಡೋಣ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಕೂಡ ಬೇಕು. ಹಾಗೇನೆ ನಾನು ಕೂಡ ತಮ್ಮೊಂದಿಗೆ ಕೈ ಜೋಡಿಸ್ತೇನೆ, ತಾಲೂಕು ಆಡಳಿತ ಕೂಡ ತಮ್ಮೊಂದಿಗೆ ಇರ್ತೇನೆ ಈ ಸಂದರ್ಭ ಹೇಳ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಸಾಗಲಿ ಅಂತ ಹೇಳಿ ತಾಲೂಕು ಆಡಳಿತದ ಪರವಾಗಿ ನಾನು ಮಾತು ಮುಗಿಸ್ತೇನೆ.
ತಾಲೂಕಿನ ಎರಡನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಲಾಂಛನವನ್ನು ಉದ್ಘಾಟಿಸುವಂಥ ನಮ್ಮ ನಗರಸಭೆಯ ಪೌರಾಯುಕ್ತರಾದಂಥ ರಾಜಾರಾಮ್ ಪವಾರ್ ಸರ್ ಅವರೇ, ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದಂಥ ರಾಜಾ ಪಠಾಣ್ ಅವರೇ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರೇ ಮತ್ತು ಈ ಸಮ್ಮೇಳನದ ಉಸ್ತುವಾರಿಯ ಮುಖ್ಯ ಜವಾಬ್ದಾರಿ ಹೊತ್ತಂಥ ಪ್ರಕಾಶ್ ಶೆಟ್ಟರೆ, ನೆರೆದಂಥ ಎಲ್ಲ ಕನ್ನಡ ಅಭಿಮಾನಿಗಳೇ, ಮಿತ್ರರೇ, ಲಾಂಛನ ಸುಂದರವಾಗಿ ಬಂದಿದೆ ಅನ್ನೋದು ಸ್ಪಷ್ಟವಾದ ಮಾತು. ಕಲಾವಿದರಾದಂಥ ಧಾರವಾಡದ ಪತ್ತಾರರಿಗೆ ನನ್ನ ಒಂದು ರಿಕ್ವೆಸ್ಟ್, ಬೊಂಬೆ ಅವರಿಗೆ ಒಂದು ಪತ್ರವನ್ನು ಈ ಸಭೆಯಲ್ಲಿ ಚರ್ಚಿಸಿ ನಿಮ್ಮ ಲಾಂಛನದ ಚಿತ್ರವನ್ನು ಎಲ್ಲರೂ ಅಭಿನಂದಿಸಿದ್ದಾರೆ ಅಂತ ಹೇಳಿ ಒಂದು ಪತ್ರವನ್ನು ಮುಖಾಂತರ ಪತ್ತಾರವರಿಗೆ ಅಭಿನಂದಿಸಿ ಅಂತ ಕೇಳ್ತೀನಿ. ದೂರವಾಣಿ ಮುಖಾಂತರನೂ ಹೇಳಿ ನಮ್ಮದು ಮನಸ್ಸಿನ ಸಂತೋಷ ಅವ್ರಿಗೆ ತಲುಪಲಿ, ಕಲಾವಿದರಿಗೆ ಪ್ರೋತ್ಸಾಹ ಕೂಡ ಸಿಕ್ಕಂಗೆ ಆಗ್ತದೆ.
ಈಗಾಗಲೇ ಮಾನ್ಯ ಪೌರಾಯುಕ್ತರು ದಾಂಡೇಲಿ ಎರಡನೇ ತಾಲೂಕು ಸಾಹಿತ್ಯ ಸಮ್ಮೇಳನದ ಲಾಂಛನವನ್ನ ಬಿಡುಗಡೆ ಮಾಡಿದ್ದಾರೆ. ನಾನು ಮೊತ್ತ ಮೊದಲಿಗೆ ಎಲ್ಲ ಸಾಹಿತ್ಯಾಸಕ್ತರ ಹಾಗೂ ದಾಂಡೇಲಿಯ ನಾಗರಿಕರ ಪರವಾಗಿ ಸರ್ಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ವೇದಿಕೆ ಮೇಲೆ ಎಲ್ಲ ಗಣ್ಯರು ಹಾಗೂ ದಾಂಡೇಲಿಯ ಸಮಸ್ತ ಸಾಹಿತ್ಯ ಅಭಿಮಾನಿಗಳು, ಈಗಾಗಲೇ ಜಿಲ್ಲಾಧ್ಯಕ್ಷರು ಪ್ರಾಸ್ತಾವಿಕವಾಗಿ ತುಂಬಾ ವಿವರವಾಗಿ ಮಾತಾಡಿದ್ದಾರೆ. ನಾನು ಹೆಚ್ಚಿನ ಹೇಳಲಿಕ್ಕೆ ಬಯಸುವುದಿಲ್ಲ. ಬಹಳಷ್ಟು ಅದ್ಭುತವಾಗಿ ದಾಂಡೇಲಿಯ ಸೊಬಗನ್ನ ಈ ವರ್ಷದ ಒಂದು ಲಾಂಛನದಲ್ಲಿ ಕಂಡು ಬಂದಿದೆ. ಅತ್ಯಂತ ಸುಂದರವಾಗಿದೆ. ನೀವು ಹೇಳ್ಬೇಕಿದ್ರೆ ಯಾರು ನೋಡಿದ್ರು ಕೂಡ ಅದನ್ನು ನೋಡಿ ಹೇಳ್ತಾರೆ. ಯಾಕಂದ್ರೆ ಪರಿಸರವನ್ನ ಒಂದು ಕೂಡ ಯಾವತ್ತೂ ಕೂಡ ಸಾಹಿತ್ಯಕ್ಕೂ ಪರಿಸರಕ್ಕೂ ನೇರವಾದ ಸಂಬಂಧ ಇರ್ತದೆ. ಸಾಹಿತ್ಯ ಹುಟ್ಟುವುದೇ ಒಳ್ಳೆಯ ಪರಿಸರದಲ್ಲಿ, ಒಳ್ಳೆಯ ಸ್ಥಳದಲ್ಲಿ. ಯಾಕಂತ ಹೇಳಿದ್ರೆ ಆ ನದಿಯ ದಡ ಇರ್ಬೋದು, ಅರಣ್ಯದ ಮಧ್ಯದಲ್ಲಿ ಪಕ್ಷಿಗಳ ಒಂದು ಪ್ರಾಣಿಗಳ ಓಡಾಟದಿರ್ಬೋದು, ಒಂದು ಒಳ್ಳೆಯ ಹಳೆಯ ಮನೆ ಇರ್ಬೋದು. ಅಲ್ಲಿ ಏಕಾಂಗಿಯಾಗಿ ಕೂತಾಗ ಒಳ್ಳೊಳ್ಳೆಯ ಸಾಹಿತಿಗಳು, ಒಳ್ಳೆ ಒಳ್ಳೆಯ ಸಾಹಿತ್ಯ ಆಸಕ್ತಿಗಳು ಹುಟ್ಟುತ್ತದೆ. ಹಾಗಾಗಿ ಒಂದು ಒಳ್ಳೆಯ ಲಾಂಛನವನ್ನ ಮಾಡಿಕೊಟ್ಟಿದ್ದಾರೆ. ಮಾಡಿದಂತ ಎಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸಿ.